ಮಂಗಳೂರಿನಲ್ಲಿ ನವೋದಯದ ರಜತ ಸಂಭ್ರಮ. ಏನಿದು ಜನಾರ್ದನ ರೆಡ್ಡಿ ಅಕ್ರಮ ಗಣಿಗಾರಿಕೆ ಕೇಸ್? ದಿವಾಳಿಯತ್ತ ಭಿಕಾರಿಸ್ತಾನ. ಟೆಸ್ಟ್ ಕ್ರಿಕೆಟ್ಗೆ ಕೊಹ್ಲಿ ನಿವೃತ್ತಿ. ಚಿಕ್ಕ ಅಚಾತುರ್ಯಕ್ಕೆ ಕೈ ಇಟ್ಟ ಬಲರಾಮ. ಅಕ್ರಮ ಕಟ್ಟಡದ ಮಾಲೀಕರೇ ಅಲರ್ಟ್. ಅಕ್ರಮ ಕಟ್ಟಡಗಳ ನೆಲಸಮಕ್ಕೆ ಸರ್ಕಾರ ಖಡಕ್ ಆದೇಶ. ಕೊಲೆಗಡುಕರ ನಗರಿ ಕರಾವಳಿಯನ್ನು ಕೇಳುವವರೇ ಇಲ್ಲವೇ? ಪಾಸಿಂಗ್ ಅಂಕ ಕಡಿತ. ದಡ್ಡರ ಕೈಗೆ ಅಧಿಕಾರ ಕೊಟ್ಟರೆ ಆಗುವ ಗತಿಯೇ ಇದು. ಶಕ್ತಿಶಾಲಿ ಅಸ್ತ್ರಗಳಿಂದಲೇ ಪಾಕ್ಗೆ ಶತಕೋಟಿ ಲಾಸ್. ದಿವಾಳಿಯತ್ತ ಭಿಕಾರಿಸ್ತಾನ. ಇನ್ನಾದರೂ ಪಾಕ್ ಬುದ್ಧಿ ಕಲಿಯದಿದ್ದರೆ ವಿಶ್ವ ಭೂಪಟದಿಂದಲೇ ಪಾಕ್ ನಿಕಾಲಿ. ಪಾಕ್ ಕದನ ವಿರಾಮ ಉಲ್ಲಂಘನೆ ಬೆನ್ನಲ್ಲೇ ಭಾರತಕ್ಕೆ ಸಿಕ್ತು ಬ್ರಹ್ಮಾಸ್ತ್ರ. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರ್ಕೆಟ್ಗಳಲ್ಲಿ ಲಭ್ಯ. ಬೆಲೆ ಕೇವಲ ಹತ್ತು ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.